ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು AB Mundargi. Bilagi ತಾಲೂಕಿನ ಪಶು ಆಸ್ಪತ್ರೆಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ. ಹೌದು ವೀಕ್ಷಕರೇ, ಕಡ್ಲಿದ್ರೆ ಹಲ್ಲಿರಂಗಿಲ್ಲ, ಹಲ್ಲಿದ್ರೆ ಕಡ್ಲಿ ಇರಂಗಿಲ್ಲ. ಉತ್ತರ ಕರ್ನಾಟಕದ ಗಾದೆ ಇಲ್ಲಿ ಕೇಳಿ ಬರ್ತಾ ಇದೆ ನೋಡ್ರಿ. ಸುಸಜ್ಜಿತ ಕಟ್ಟಡಗಳು, ಸಾಕಷ್ಟು ಪಶು ವೈದ್ಯಕೀಯ ನಾನಾ ಸಾಮಗ್ರಿಗಳಿದ್ದರೂ ಬೀಳಗಿ ತಾಲೂಕಿನಲ್ಲಿ ಪಶು ವೈದ್ಯರ ಕೊರತೆಯಿಂದ ಪಶು ಚಿಕಿತ್ಸಾ ಕೇಂದ್ರಗಳಿಗೆ ಬೇಕಾಗಿದೆ ತುರ್ತು ಚಿಕಿತ್ಸೆ ಎನ್ನುವಂತಾಗಿದೆ. ಗಲಗಲಿ, ಅರಕೇರಿ, ಸಿದ್ದಾಪುರ್, ಬಾಡ್ಗಿ, ಗಿರಿಸಾಗರ, ಬಿಳಗಿ, ಅನಗವಾಡಿ, ಕುಂದರಗಿ, ಚಿಕ್ಕಲಗುಂಡಿ, ಕಾತರ್ಕಿ ಸೇರಿದಂತೆ ತಾಲೂಕಿನಾದ್ಯಂತ 14 ಪಶು ಆಸ್ಪತ್ರೆ ಕೇಂದ್ರಗಳಿವೆ. ಬೀಳಗಿ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಕಾರ್ಯನಿರ್ವಹಿಸಬೇಕಾದ ಒಟ್ಟು ವೈದ್ಯರ ಸಂಖ್ಯೆ 14. ಆದರೆ ಕಾರ್ಯನಿರ್ವಹಿಸುತ್ತಿರುವ ವೈದ್ಯರು 7 ಜನ ಮಾತ್ರ. ಹಾಗಾದರೆ ಬೀಳಗಿ ತಾಲೂಕಿನಲ್ಲಿ 7 ಜನ ವೈದ್ಯರು ಸಮರ್ಪಕ ಭೇಟಿ ಕೊಡಲು ಸ್ಪಂದಿಸಲು ಸಾಧ್ಯವೇ ಎಂಬ ಚಿಂತೆ ಸಾರ್ವಜನಿಕರಲ್ಲಿ ಕಾಡತೊಡಗಿದೆ. ಜೊತೆಗೆ ಸೀಮಿತ ವೈದ್ಯರು ಸರಿಯಾಗಿ ಆಯಾ ಗ್ರಾಮಗಳಿಗೆ ಭೇಟಿ ಕೊಡಲು ಆಗುತ್ತಿಲ್ಲ ಎನ್ನುತ್ತಾರೆ ಕೆಲ ಜನರು. ಆದರೆ ಇಲ್ಲಿಯ ಪಶು ವೈದ್ಯರು ಕೊರತೆಯ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ಹೇಳುತ್ತಾರೆ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು. ಏನೇ ಇರಲಿ, ಕೃಷಿ ಪ್ರಧಾನವಾದ ಈ ನಾಡಿನಲ್ಲಿ ಅನ್ನದಾತರ ಬದುಕಿಗೆ ಆಸರೆಯಾಗುತ್ತಿರುವ ಹಸು, ಎತ್ತು ಸೇರಿದಂತೆ ನಾನಾ ಪ್ರಾಣಿಗಳ ಬದುಕಿಗೆ ಸಹಕರಿಸುವ ಪಶು ವೈದ್ಯಾಧಿಕಾರಿಗಳು ಸಮರ್ಪಕವಾಗಿ ದೊರೆಯಲಿ, ಸರ್ಕಾರ ಇದರ ಬಗ್ಗೆ ಗಮನ ಹರಿಸಲಿ ಎನ್ನುವುದೇ ನಮ್ಮ Ditta Guri News ಆಸೆ ಅಷ್ಟೇ. ಆದರೆ ಸರ್ಕಾರ ಗಮನ ಹರಿಸಿದರೆ ಅನುಕೂಲ. Ditta Guri News, Bagalkote, Hanumanth Burli.
Bilagi taluka ಪಶುಸಂಗೋಪನಾ ಇಲಾಖೆಯಲ್ಲಿ ಸಿಬ್ಬಂದಿಗಳ ಕೊರತೆ ಅರಾಜಕತೆ ತಾಂಡಾಡಕತ್ತೈತಿ. ಯಾಕಂದ್ರೆ ರೈತರ ದನ, ಆಡ, ಕುರಿ, ಕೋಳಿ, ನಾಯಿ ಇವೆಲ್ಲಕ್ಕೂ ಪಶುಸಂಗೋಪನೆ ಇಲಾಖೆಯವರು ಸಫಿಷಿಯಂಟ್ ಡಾಕ್ಟರ್ ಇಲ್ಲ. 14 ಜನ ಇರಬೇಕಾದಂಥ ಜಾಗದೊಳಗೆ ಗ್ರಾಮೀಣ ಮಟ್ಟದೊಳಗೆ 5 ಮಂದಿ, ಸಿಟಿ ಒಳಗೆ ಇಬ್ರು, ಒಟ್ಟೆ ಇರ್ತಕ್ಕಂಥದ್ದು 7 ಜನ. 7 ಜನ ಇಡೀ ನಮ್ಮ ಬೀಳಗಿ ತಾಲೂಕ ಕವರ್ ಮಾಡಕ್ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ ಅಂತಂದಾಗ ಸರ್ಕಾರ ಇದ್ರ ಬದಲ ಗಮನ ಹರಿಸಿ ರೈತರ ಸಮಸ್ಯೆಗಳನ್ನ ಆಲಿಸ್ಬೇಕು. ರೈತರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಸರ್ಕಾರ ಮಾಡ್ತದಂತೇಳಿ ನಾವು ವಿಚಾರ ಇಟ್ಕೊಂಡಿದ್ವಿ. ಕಾಂಗ್ರೆಸ್ ಸರ್ಕಾರ, ಬಿಜೆಪಿ ಅವರು ಮಾಡಲಿಲ್ಲ, ಅವ್ರನ್ನೂ ಜನ ತಿರಸ್ಕಾರ ಮಾಡಿದ್ರು. ಮತ್ತು ಇವರ 135 ಸೀಟ್ ಬಂದು 136 ಸೀಟ್ ಆಗಿ ಇವರು ಸರ್ಕಾರ ರಚನೆ ಮಾಡಿ ಒಂದು ವರ್ಷ ಕಳೀತಾ ಬಂತು.
ಸರ್, ಬೀಳಿಗೆ ಕೊರತೆ ಬಗ್ಗೆ.
ಬೀಳಿಗೆಗೆ 14 ಜನ ವೈದ್ಯರು ಇರಬೇಕು, ಸಿಬ್ಬಂದಿಗಳು. ಅದಕ್ಕೆ ಅವರು ಒಬ್ಬ ಡಾಕ್ಟರ್ ಕೈಯಾಗ 4 ಮಂದಿ ಜನ ಸಿಬ್ಬಂದಿ ಇರಬೇಕು. ಯಾರೂ ಇಲ್ಲ, ಬರೇ 7-8 ಜನ ಅದಾರ. ಉಳ್ದವ್ರೆಲ್ಲರೂ ಬರೇ ಫೋನ್ ಹಚ್ಚಿದ್ರೆ ದನ ಸಾಯಕತ್ತಾರು, ಹಿಂಗಾಗಕತ್ತೈತ. ಫೋನ್ ಹಚ್ಚಿದ್ರೆ ಬೀಳಿಗೆಯಿಂದ ಅಂಬಲ್ಜಾರಿಗೆ ಬರ್ಕೊಡ್ದನ ಅಲ್ಲಿ ದನ ಎಲ್ಲ ಮುಗ್ದೋಗಿರ್ತೈತೆ. ಅದ್ರ ಕತಿನ ಪೋಸ್ಟ್ ಮಾರ್ಟಮ್ ಮಾಡಕ್ ದಿಕ್ಕಿಲ್ಲ. ಇಂಥ ಪರಿಸ್ಥಿತಿ ಒಳಗ ರೈತರು ಬಹಳ ತ್ರಾಸಿನೊಳಗದಾರ. ನಾವು ಮಾಧ್ಯಮದವ್ರಿಗೆ ವಿನಂತಿ ಮಾಡೋದಿಷ್ಟ, ನಿಮ್ಮ ಮೂಲಕ ಯಾಕಾಗಲ್ಲಕ್ಕ ಸರ್ಕಾರ ಕಣ್ಣು ತೆರೆಸಿ ನಮಗ ವೈದ್ಯರನ್ನ ಕೊಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊ.
ಪಾಟೀಲ, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಆಡಳಿತ, ಪಶು ಆಸ್ಪತ್ರೆ ಬೀಳಗಿ.
ಸರ್, ಈ ನಿಮ್ಮ ತಾಲೂಕಿನಲ್ಲಿ ಒಟ್ಟು ಎಷ್ಟು ಪಶು ಆಸ್ಪತ್ರೆ ಕೇಂದ್ರಗಳಿವೆ ಸರ್?
ಒಟ್ಟು 14 ಕೇಂದ್ರಗಳಿದ್ದಾವೆ. ಅದರಲ್ಲಿ ಬೀಳಗಿ, ಗಿರಿಸಾಗರ, ಹೆಗ್ಗೂರ, ಸುನೋಗ, ಕುಂದರ್ಗಿ, ಚಿಕ್ಕಾಲಗುಂಡಿ, ಕಾತರ್ಕಿ, ಅರಕೇರಿ, ಸಿದ್ದಾಪುರ, ಬಾಡ್ಗಿ, ಗಲಗಲಿ, ಚಿಕ್ಕಾಲಗುಂಡಿ, ಅನಗವಾಡಿ.
ಸರ್, ಈ ಎಲ್ಲ ಪಶು ವೈದ್ಯಕೀಯ ಕೇಂದ್ರಗಳಿಗೆ ಕಾರ್ಯನಿರ್ವಹಿಸಬೇಕಾದಂಥ ಒಟ್ಟು ವೈದ್ಯರ ಸಂಖ್ಯೆ ಎಷ್ಟು ಸರ್?
ಒಟ್ಟು ವೈದ್ಯರ ಸಂಖ್ಯೆ 7 ಜನ.
7 ಜನ ಸರ್. ಇರಬೇಕಾದ ವೈದ್ಯರ ಸಂಖ್ಯೆ ಎಷ್ಟು ಸರ್?
ಇರಬೇಕಾದ ವೈದ್ಯರ ಸಂಖ್ಯೆ 14, 15.
Total sir? Sir, total sir, ಈ ಎಷ್ಟು ಎಲ್ಲ ಒಟ್ಟು 14 ಕೇಂದ್ರಗಳಿಗೆ 14 ಮಂದಿ ವೈದ್ಯರು ಅಷ್ಟೇ ಬೇಕ್ರಿ? ಬೀಳಿಗೆ ಸೇರಿ ಸರ್
15 ಒಟ್ಟು ಬೀಳಗಿ ಸೇರಿಸಿ ಒಂದು ಬೀಳಗಿ ರೀ, ಒಟ್ಟು 15.
ಇರಬೇಕಾದ ವೈದ್ಯರ 15 ಸರ್.
ಹಾಂ,
ಈಗ ಕಾರ್ಯನಿರ್ವಹಿಸುವಂಥ ವೈದ್ಯರು ಸರ್?
7.
ಕೊರತೆ ಸರ?
ಕೊರತೆ 8.
8 ಸರ್. ಕೊರತೆ 8 ಸರ್.
ಹೌದು.
ಸರ್, ಈ ನಿಮ್ಮ ಸಿಬ್ಬಂದಿ ಕೆಲವೊಂದು ಗ್ರಾಮೀಣ ಭಾಗಗಳಲ್ಲಿ ಸರಿಯಾಗಿ ವಿಸಿಟ್ ಕೊಡ್ತಾ ಇಲ್ಲ ಅಂತಕ್ಕಂಥ ಗಂಭೀರ ಆರೋಪ ಕೇಳಿ ಬರ್ತದೆ ಸರ್, ಅದಕ್ಕೆ ತಾವೇನಂತೀರಿ ಸರ್?
ಅದಕ್ಕೆ ತಮಗೆ ಈ ಮೊದಲೇ ಹೇಳಿದಂತೆ ಸಿಬ್ಬಂದಿ ಕೊರತೆ, 7 ಜನ ಸಿಬ್ಬಂದಿ, ಒಬ್ಬೊಬ್ಬರಿಗೆ 2 ಅಥವಾ 3 ಇನ್ಚಾರ್ಜ್ನಲ್ಲಿ ಕೆಲಸ ನಿರ್ವಹಿಸ್ತಿದೆ. ಅದಕ್ಕಾಗಿ ಕಾರ್ಯನಿರ್ವಹಣೆಯಲ್ಲಿ ಕೆಲವೊಂದು ಕಡೆ ತೊಂದರೆ ಆಗಿರ್ಬೋದು. ಆದರೂ ನಾವು ಯಾವುದೇ ಈ ಒಂದು 1962 ವಾಹನಗಳು 2 ಬಂದಿರೋದ್ರಿಂದ ಅವನ್ನ ಮ್ಯಾನೇಜ್ ಮಾಡ್ತಾಯಿದ್ದೇವೆ.
ಸರ್, ಸಿಬ್ಬಂದಿ ಸರ್, ನಿಮ್ಮ ಸಿಬ್ಬಂದಿ ಗ್ರಾಮೀಣ ಭಾಗಗಳಲ್ಲಿ ಸರಿಯಾಗಿ ವಿಸಿಟ್ ಕೊಡ್ತಾ ಇರ್ತಕ್ಕಂಥ ಸರ್ ಅಂಶಗಳನ್ನು ತಾವು ಪರಿಶೀಲನೆ ಮಾಡಿರಿ ಸರ್?
ಕಾಲ ಕಾಲಕ್ಕೆ ಅವರಿಗೆ ಮೀಟಿಂಗ್ನಲ್ಲಿ, ತಿಂಗಳ ಮೀಟಿಂಗ್ನಲ್ಲಿ ಅವರಿಗೆ ಡೈರೆಕ್ಷನ್ ಕೊಡ್ತಾ ಇದ್ದೇವೆ.
ಸರ್, ಕೇವಲ ಡಾಕ್ಯುಮೆಂಟ್ಸ್ನಲ್ಲಿ ಆಗಬಾರ್ದು ಸರ. ಸರ್, ಪ್ರಾಕ್ಟಿಕಲ್ ಇರಿ ಸರ.
ಪ್ರಾಕ್ಟಿಕಲಿ
ಸರ, ತಾವು ಏನಾರ ಸರ ನಿಮ್ಮ ಅಧಿಕಾರಿಗಳಿಗೆ ಸರ್ ಗಮನಿಸಿದ್ದಾರೆ ಸರ್?
ಗಮನಿಸಿದೆ ಸರ್. ಗಮನಿಸಲಾಗಿ ಅವರು ಎಲ್ಲ ನಮಗೆ ವರದಿ ಒಪ್ಪಿಸ್ತಾ ಇರ್ತಾರೆ, ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ, ಲಸಿಕೆಗಳನ್ನು ಹಾಕ್ತಾ ಇರ್ತಾರೆ. ರೆಗ್ಯುಲರಾಗಿ ಸಾಧ್ಯವಾದಷ್ಟು ಒಟ್ಟು ನಿರ್ವಹಣೆ ನಾವು ಇದ್ದ ಬಿದ್ದ ಸಿಬ್ಬಂದಿಯಲ್ಲೇ ನಿರ್ವಹಣೆ ಮಾಡ್ತಾ ಇದ್ದೇವೆ.
ಸರ್, ಹಾಗಾದರೆ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಕ್ಕಂಥ ಈ ಅಂಶ ಸರ್ ಸತ್ಯಕ್ಕೆ ದೂರ ಅಂತೀರಿ?
ಏನು ಹೇಳೋದು, ಸಿಬ್ಬಂದಿ ಕೊರತೆನೇ ಒಂದೇ ಹೇಳ್ಬೇಕಾಗತ್ತೆ ನಾವು.
ಸರ್, ನಿಮ್ಮ ಆಸ್ಪತ್ರೆ ಸರ್, ನಿಮ್ಮ ಪ್ರಮುಖವಾಗಿರ್ತಕ್ಕಂಥ ಸರ್ ವಾಹನ ಸೌಲಭ್ಯ ಇದೆ ಸರ್?
ಜೀಪ್ ಇದೆ, ಆದರೆ ಅದು 23 ವರ್ಷ ಓಡಾಟದಿಂದ ಅದು ಈಗ ಸ್ಕ್ರ್ಯಾಪ್ ಆಗಿದೆ. ಅದನ್ನು ವರದಿಯನ್ನು ನಾವು ಮೇಲಾಧಿಕಾರಿಗಳಿಗೆ ಮಾಡಿದ್ದೇವೆ. ಅದು ಇನ್ನು ಹರಾಜು ಹಂತದಲ್ಲಿದೆ. ಮಾನ್ಯ DC ಅವರಿಗೂ ಮಾನ್ಯ ಉಪನಿರ್ದೇಶಕರು ಪತ್ರ ವ್ಯವಹಾರ ಮಾಡಿ ಈ ಒಂದು ಎಲೆಕ್ಷನ್ ಇರೋದ್ರಿಂದ ಅದು ಮುಂದಿನ ದಿನಗಳಲ್ಲಿ ನಿರ್ವಹಿಸ್ತೇವೆ ಅಂತೇಳಿ ನಮಗೆ ಸೂಚನೆ ಕೊಟ್ಟಿದ್ದಾರೆ.
ಸರ್, ಇಲ್ಲಿ ಸಿಬ್ಬಂದಿ ಸೇರಿದಂತೆ ವಿವಿಧ ಕೊರತೆಗಳ ಬಗ್ಗೆ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್?
ಸರಿ, ಅದನ್ನಂತರ ನಾವು ಮಾಡ್ತಾ ಇದ್ದೇವೆ ರೆಗ್ಯುಲರ್ ಆಗಿ. ಇನ್ನೂ ತಾವು ಏನು ತಂದಿದ್ದೇವೆ, ಅದನ್ನು ಇನ್ನೂ ಆದರೂ ನಾವು ಮಾಡ್ತಾ ಇರ್ತೇವೆ.
ಸರ್, ಗಮನಕ್ಕೆ ತಂದಿದ್ದೀರಾ? ಸಂಬಂಧಪಟ್ಟ ಮೇಲಾಧಿಕಾರಿ ಸ್ಪಂದನೆ ಮಾಡಿಲ್ಲ.
ಮಾಡ್ತಾ ಇರ್ತಾರೆ, ಅದನ್ನು ಇದ್ದ ಬದ್ದ ಸಿಬ್ಬಂದಿನೇ ಅಡ್ಜಸ್ಟ್ ಮಾಡ್ತಾ ಇರ್ತಾರೆ.
ಅರೆ.
ಮೇಲೆ ಎಲ್ಲ ಈ ಸಿಬ್ಬಂದಿ ರಿಕ್ರೂಟ್ಮೆಂಟ್ ಆಗೋದು ಘನ ಸರ್ಕಾರದಿಂದ. ಅವ್ರು ಏನು ಸಿಬ್ಬಂದಿ ವಹಿಸಿ ಕೊಟ್ರು ಅಂದರೆ ಮತ್ತು ನಾವು ಆ್ಯಸ್ ಯೂಸ್ವಲ್ ವರ್ಕ್ ನಡೀತದೆ.